ಗೌರಿ, ಹೇ ಗೌರಿ,
ಬಂದಿ ಸ್ವಾಮಿ, ಯಾಕ್ರಿ ಕರೆದ್ರಿ?
ಏನೇ ನೀನು ಶ್ರಾವಣ ಸೋಮವಾರದಲ್ಲಿ ಸಾಲಾಪುರ ಬಸವೇಶ ಜಾತ್ರೆ ಎಂದು ಗೊತ್ತಿದ್ದರು ಇನ್ನ ಪೂಜೆ ಸಿದ್ಧತೆ ಮಾಡಿಲ್ಲವೇ?
ಹಾಗಾದ್ರೆ ನೀವು ಹೊಳಗೆ ಹೋಗಿ ಬಸವಣ್ಣನ ಮೈ ತೊಳೆದುಕೊಂಡು ಬಂದ್ರೇನ್ರಿ?
ಈ ಎತ್ತುಗಳ ಮೈ ಮೇಲೆ ಬಟ್ಟೆ ಇರುವಾಗ ನೋಡಿದ್ರನೆ ಹಸುನುಸು ಕೂಡ ಗೊತ್ತಾಗಲ್ಲವೇ ನಿನಗೆ?
ಸರಿ, ಹಾಗಾದ್ರೆ ನೀವು ಎತ್ತುಗಳನ್ನು ಆ ಕಡೆ ಹೋಗಿ ಕಟ್ಟಿ ಬನ್ನಿ, ನಾನು ಆರತಿ ಮಾಡಿ ನೈವೇದ್ಯ ಮಾಡ್ತೀನಿ.
ಆಯ್ತು ಗೌರಿ.
ಓ ನಂದಿ ಬಸವೇಶ, ಕೈಲಾಸದಲ್ಲಿ ನೀನು ಶಿವನ ವಾಹನವಾಗಿ ಭೂಲೋಕಕ್ಕೆ ಅವತರಿಸಿ ಬಂದು ಈ ಭೂಮಿಯನ್ನು ಸೀರಿ ರೈತರಿಗೆ ಅನ್ನವನ್ನು ಹಾಕುವ ಅನ್ನದಾತ ನೀನು. ನಿನಗೆ ನನ್ನ ನಮಸ್ಕಾರಗಳು ತಂದೆ, ನನ್ನ ನಮಸ್ಕಾರಗಳು. ಇರ್ಲಿ ಇರ್ಲಿ, ಮಾತಾಡ್ರಿ ಮಾತಾಡ್ರಿ.
ಹೋ ತಂದೆ ಬಸವೇಶ, ಶ್ರಾವಣ ಸೋಮವಾರದಲ್ಲಿ ನಾಡಿನ ತುಂಬಾ ರೈತರು ನಿನಗೆ ಅರಿಸಿಪಡಿಸಿ ಬಿರುದು ಹಾಕುತ್ತಾರೆ ತಂದೆ. ರೈತನೇ ಆರ್ಥ ಸಪ್ಪತ್ತೆ ಎಂದು ಈ ರೈತನಿಗೆ ಬಿರುದು ಬರ್ಬೇಕಾದ್ರೆ ತಂದೆ ನಿನ್ನಿಂದ ಅದ್ಭುತ ಶಕ್ತಿ ಸಂದೆ, ನಿನ್ನ ಅದ್ಭುತ ಶಕ್ತಿಯ.
ಆ ಸ್ವಾಮಿ, ಎಂಥ ಉದ್ಗಾರವಾದ ಭಕ್ತಿ ನಿಮ್ಮದು.
ಹೌದು ಗೌರಿ, ಹೌದು. ಹೋಕಲಿಗೆ ಹೋಗದಿದ್ದರೆ ಜಗವೆಲ್ಲ ಎಂಬ ಸಕ್ಕರೆ ನಿನಗೆ ತಿಳಿದಿಲ್ಲವೇ?
ಹೌದು ರೀ, ಸಕಾಲಕ್ಕೆ ಮಳೆಯಾಗಿ ಬೆಳೆ ಬಂದ್ರೆ ಈ ರೈತ ಮಣ್ಣು ಮುಟ್ಟಿದ್ರು ಕೂಡ ಅದು ಚಿನ್ನ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ರೀ.
ನಿಜ ಗೌರಿ, ನಿಜ. ಈ ಮಣ್ಣಿನ ಮಕ್ಕಳಾದ ನಮಗೆ ಈ ಮಣ್ಣೇ ದೇವರು, ಈ ಮಣ್ಣಿನಿಂದಲೇ ಚಿನ್ನ, ಈ ಮಣ್ಣಿನಿಂದಲೇ ಗುಡಿ ಗೋಪುರ.
ಸರಿ ಹಾಗಾದ್ರಿ
ಇಂಥ ಮಣ್ಣನ್ನು ಎಲ್ಲಿಲ್ಲ ತಂದು ಆ ಕಳ್ಳ ಕಳುಕರು ಉಂಟು ಆರಾಮ್ ಕೊರೋ ಡ್ಯೂಟಿ ಮಾಡಿದ್ದಾರೆ ಗೌರಿ, ಆರಾಮ್ ಕೊರೋ ಡ್ಯೂಟಿ ದಮ್ಲೆ.
ಸ್ವಾಮಿ, ಹಾಗಾದ್ರಿ ಅಲ್ಲಿವರೆಗೂ ನಿಮ್ಮ ವಿಚಾರ ಬೇಕೇ?
ನಮಗೆ ಎಲ್ಲ ವಿಚಾರ ಏಕೆಂದರೆ ಸುಮ್ಮನೆ ಕೂತರೆ ಮಹಾತ್ಮ ಗಾಂಧೀಜಿ ಅವರು.
ಶಬಾಷ್ ಮಾವ, ಶಬಾಷ್. ನಿನ್ನ ಮಾತು ಸತ್ಯವಿದೆ. ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆಯ ಓಬವ್ವ, ವೀರ ಮದಕರಿಯ ನಾಯಕ ತಮ್ಮ ಪ್ರಾಣವನ್ನೇ ಕೊಟ್ಟರು. ಮಾಡು ಇಲ್ಲವೇ ಮಡಿ ಎಂಬ ಗಾಂಧೀಜಿಯವರ ವಾಣಿಯಂತೆ, ಕೊಲೆ ಮಾಡಿದವನ ಕೊಲೆಗೈಯಲೇಬೇಕೆಂಬ ಸುಭಾಷ್ ಚಂದ್ರ ಬೋಸರ ನುಡಿಯಂತೆ, ನುಡಿ ತಪ್ಪಿದವನ ಅಡಿ ಕತ್ತರಿಸಲೇಬೇಕು ಮಾಮ, ಕತ್ತರಿಸಲೇಬೇಕು.
ಹೌದು ಮಾಮ, ನೀತಿ ನಿಯಮ ತಪ್ಪಿಸಿ ನಡೆದರೆ ಕತ್ತು ಕತ್ತರಿಸಲೇಬೇಕು. ಅಲ್ಲಿಂದ ದಿಲ್ಲಿವರೆಗೂ ಸುಳ್ಳು ಮೋಸ ವಂಚನೆ ಮಾಡ್ತಾರೆ, ಸೂಲಕ್ಕೆ ಏರ್ಸಲೇಬೇಕು. ಅಂದಾಗ ಈ ಮಣ್ಣಲ್ಲಿ ಹುಟ್ಟಿದಕ್ಕೂ ನಮಗೂ ಸಾರ್ಥಕ.
ತಾವು ವಿಚಾರಪ್ಪ ನಿಮ್ಮದು ಈಗ ಬಂದ್ರ?
ಹೌದು ಮಾವ, ಹೀಗೆ ಬಂದ್ವಿ.
ತಮ್ಮಂದಿರ, ನಿಮ್ಮ ರಿಸಲ್ಟ್ ಏನಾಗಿದೆ?
ಮಾಮ, ಇಬ್ಬರು ರ್ಯಾಂಕ್ ಲಿಸ್ಟ್ ಅಲ್ಲಿ ಇದೆಯೋ ಮಾಮ.
ಎಷ್ಟೇ ಆದ್ರೂ ನೀನು ನಮ್ಮ ತಮ್ಮಂದಿರಲ್ವೇ ನೀವು?
ಹೌದಕ್ಕ, ದಿನ ಬೆಳಗಾದರೆ ನಡೆಯುವ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಇವುಗಳನ್ನೆಲ್ಲ ಕಂಡ ಭ್ರಷ್ಟ ಸಮಾಜದಲ್ಲಿ ಇದಕ್ಕೆಲ್ಲ ಮೊದಲು ನಾನೇ ಸಿದ್ಧನಾಗಿ ನಿಂತು ಓದಿನಿಂದ ಮುಂದೆ ಬಂದು ಈ ಮಣ್ಣಿನ ಋಣ ತೀರಿಸ್ತೀನಿ ಅಕ್ಕ, ತೀರಿಸ್ತೀನಿ.
ನಿಜ ಅಣ್ಣ, ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಸ್ಫೂರ್ತಿ ಇದ್ದಂತೆ ಇಂದು ಕೂಡ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿ ಈ ಮಣ್ಣಿನ ಋಣ ತೀರಿಸುತ್ತೇನೆ.
ನಿಮ್ಮ ಅಂತ ಹಳೆಯನ್ನೂರು ಪಡೆದಿದ್ದಕ್ಕೂ ಯಾವ ಜನ್ಮದೋ ಪುಣ್ಯವೋ ನಾ ಕಾಣೆ. 15 ವರ್ಷ ಹಿಂದೆ ನಿಮ್ಮ ತಂದೆಗೆ ಕೊಟ್ಟ ಮಾತು ಪೂರೈಕೆ ಆಗಿದ್ರು ಸಂದೇಹವೇ ಇಲ್ಲ.
ಮಾವ, 15 ವರ್ಷದ ಹಿಂದಿನ ಕಥೆನ ಏನದು ಮಾವ? ಹೇಳು ಮಾವ, ಏನದು?
ಹೌದು ಮಾಮ, ನಮ್ಮ ತಂದೆಗೆ ನೀ ಕೊಟ್ಟ ಮಾತಿನಲ್ಲಿ ಅರ್ಧ ಭಾಗವಿರಲಿ. ಅದೇ ರಕ್ತದಿಂದ ಜನಿಸಿದ ನಾವು ಅದೇ ರಕ್ತದಿಂದ ಬರೆದು ನಿಮ್ಮ ಆಸೆ ನಡೆಸಿಕೊಳ್ಳುತ್ತೇವೆ.
ತಮ್ಮಂದಿರ,
ಅಕ್ಕ, ಅಕ್ಕ, ಯಾಕಕ್ಕ ನಿನ್ನ ಕಣ್ಣಲ್ಲಿ ನೀರು? ಯಾಕಕ್ಕ? ನನ್ನ ತಂದೆ ಇಡೀ ನಾಡಿಗೆ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿದ್ದೀಯಲ್ಲಕ್ಕ, ಅಂತಹದರಲ್ಲಿ ನಿನ್ನ ಕಣ್ಣಲ್ಲಿ ನೀರೇ ಯಾಕಕ್ಕ? ನನ್ನ ತಂದೆ ಏನಾದರೂ ಯಾರ ಮೋಸಕ್ಕಾದರೂ ಈಡಾಗಿ ಸತ್ತರೆ, ಇಲ್ಲ ನನ್ನ ತಾಯಿ ಸತ್ತ ಚಿಂತೆಯಲ್ಲಿ ಸತ್ತರೆ, ಹೇಳಕ್ಕ ಹೇಳು.
ಇಲ್ಲ ತಮ್ಮ, ಇಲ್ಲ. ಆ ವಿಚಾರ ಬರುವವರೆಗೂ ನಾನು ಏನು ಹೇಳೋದಿಲ್ಲ ತಮ್ಮ. ದಯವಿಟ್ಟು ನನ್ನನ್ನು ಏನು ಕೇಳ್ಬೇಡಿ ತಮ್ಮಂದಿರ, ನನ್ನನ್ನು ಏನು ಕೇಳ್ಬೇಡಿ ನೀವು.
ಹೌದು ಹಳೆ ಅಂದ್ರೆ ಒಂದು ಕೊಲು ಮಾತು ಕೊಟ್ಟಲ್ಲಿ ಒಂದು ಮಾತ್ರ ನಿಜ ಹೇಳುತ್ತೇನೆ.
ಮಾವ, ನೀವು ಬಚ್ಚಿಟ್ಟ ಮಾತನ್ನು ಬಿಚ್ಚಿ ಎಚ್ಚರಿಸಿದಾಗ ಕೆಚ್ಚದೆಯ ವೀರರಾಗಿ ನ್ಯಾಯದ ಮಚ್ಚನ್ನು ಹಿಡಿದು ಅನ್ಯಾಯದ ಕೊಚ್ಚನ್ನು ಸದ್ದು ಹೊಡೆದನ್ನು ಹೊಡೆದಾಕಿ ನಮ್ಮ ತಂದೆಗೆ ಕೊಟ್ಟ ಮಾತನ್ನು ನಡೆಸಿಕೊಡುತ್ತೇವೆ ಮಾವ, ನಡೆಸಿಕೊಡುತ್ತೇವೆ. ತೆಗೆದುಕೋ ಪ್ರಮಾಣ ವಚನ.
ಹೌದು ಮಾಮ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಿದೆಂಬಂತೆ ಶ್ರೀರಾಮನ ಹೊಟ್ಟೆಯಲ್ಲಿ ಜನಿಸಿದ ನಾವು ಅವರ ಕೀರ್ತಿ ಬೆಳೆಸಿ ರಾವಣ ರಾಜ್ಯವಾಗಿ ಮೆರೆತಿರುವ ಅಂತವರನ್ನು ಒತ್ತು ಹಾಕಿ ನಾನೇ ಪುಣ್ಯನನ್ನು ಮೆರೆತಿರುವ ಆ ಪ್ರಕಾಶನನ್ನು ಕಣ್ಣು ಕಿತ್ತು ಹಾಕಿ ಅಪ್ಪನ ಹೆಸರನ್ನು ಈ ನಾಡಿನಲ್ಲಿ ಉಸಿರಾಗಿ ನಾವು ಉತ್ತಮರ ಮನೆತನದ ಕೀರ್ತಿ ಬೆಳಗಿ. ಇದು ನನ್ನ ಮಾತು ಸತ್ಯ ಮಾಮ, ಇದು ನನ್ನ ಮಾತು ಸತ್ಯ.
ನ್ಯಾಯಕ್ಕೆ ಅಕ್ಕನಾಗಿ, ಮಮತೆಗೆ ತಾಯಿಯಾಗಿ, ದುಷ್ಟರ ಪಾಲಿಗೆ ನಾನು ದುರ್ಗೆಯಾಗಿ, ನಾನು ಸತ್ಯದ ದಾರಿಯಲ್ಲಿ ನಡೆಯುತ್ತಿರುವವರಿಗೆ ಸಿಂಹ ಸೊಪ್ಪಿನಾಗಿ ನಾನು ಬಾಳ್ತೀನಿ. ಈ ನಾನು ಹೇಳ್ತಿರೋ ಮಾತು ಕೂಡ ಸತ್ಯ. ಹೊತ್ತಾಯ್ತು, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡುವ್ರಂತೆ.
ನಮಗಾಗಿ ಬಂತು ನಮ್ಮ ಜೀವ ಒಂದಾಗಲೆಂದು, ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವು, ಮೊದಲಲ್ಲಿ ನಾವೆಲ್ಲ ಮಾತ್ರವು, ಮೇಲೆತ್ತರ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲ್ಲಿ ಪ್ರೀತಿ ಅನುರಾಗ, ಹಸೆಬದು ಕೊಟ್ಟಿ ಮರದಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಒಲೆ ಹಾಕಿ ಒಂದು ಮಾಡಿರಿ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಬೆಸೆದಿರಲಿ ಈ ಬಂಧ ಎಂದೆಂದಿಗೂ. ಮುಡುಪಾಗಲಿ ಪ್ರಾಣ ಸಹಬಾಳ್ವೆಗೆ, ದನಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳೆಯುವುದು ರಾತ್ರಿಯನು ಬೇಗ, ಬರುವನು ಸೂರ್ಯ ಬೆಳಕಾಗ. ಬೇಡ ಪ್ರೀತಿ ನಮಗೆ, ಇರಲು ಪ್ರೀತಿ ಜೊತೆಗೆ, ಬೇಡ ಪ್ರೀತಿ ನಮಗೆ, ಇರಲು ಪ್ರೀತಿ ಜೊತೆಗೆ, ನಮ್ಮ ಗುರಿಯನ್ನು ಎಂದು ಕಾಣುವ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ಬನ್ನಿ ಅಂದ್ರೆ ನೀವು ಬೇಗನೆ ಬಟ್ಟೆಗಳನ್ನು ಬದಲಾವಣೆ ಮಾಡಿಕೊಂಡು ಬನ್ನಿರಿ. ನಾನು ಎತ್ತುಗಳು ಹೋಗಿ ಕಟ್ಟಿ ಬರ್ತೀನಿ. ಹೀಗೆಲ್ಲರೂ ಸೇರಿ ಊಟ ಮಾಡಿದ್ರೆ ಆಯ್ತು.
ಆಯ್ತು ಮಾಮ, ಬನ್ನಿ ಹೋಗೋಣ ಊಟ ಮಾಡ.
ರೀ, ನೀವು ಬೇಗ ಹೋಗಿ ಎತ್ತುಗಳನ್ನು ಕಟ್ಟಿ ಬನ್ನಿ, ನಾನು ಒಳಗಡೆ ಹೋಗಿ ಊಟಕ್ಕೆ ಸಿದ್ಧತೆ ಮಾಡಿ.
ನಿಲ್ಲೇ ನನ್ನ ರಾಣಿ, ಬಾವ ಬಾವ ಮೈದಾನದಲ್ಲಿ ನಿನ್ನ ಹೃದಯ ಬಚ್ಚಿಟ್ಟುಕೊಂಡು ಹಾಗೆ ಹೊರಟಿಲ್ಲಲ್ಲ. ಬಾ, ಮೆಲ್ಲ ಮೆಲ್ಲನೆ ಗೆಜ್ಜೆ ಇಟ್ಟು ನಿನ್ನ ಕಾಲು ಗೆಜ್ಜೆಯಿಂದ ಸಿಹಿ ಮುತ್ತನ್ನು ನೀಡಬಾರದೆ?
ಆಹಾ, ಇದನ್ನು ಮಾತ್ರ ಕರೆಕ್ಟ್ ಆಗಿ ಕಲ್ತಿದ್ದೀರಿ ನೋಡಿ. ಬಸವನ ಪೂಜೆ ಇಂಪಿನಲ್ಲಿ ಈ ತಂಪಾದ ಗಾಳಿಯಲ್ಲಿ ಈ ನನ್ನ ಕೆಂಪಾದ ಕೆನ್ನೆಗೆ ಮುತ್ತು ಕೊಡುತ್ತಾ ನನ್ನ ಜೊತೆಗೆ ಹಾಡುವುದಕ್ಕೆ ಬರೋ ನನ್ನನ್ನೆಲ್ಲ.
ನನ್ನುಲವೇ ನೀವಾರಿ, ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಬಳಿ ಬಾರೆ ನನ್ನ ಸನಿಯಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೀನಿ, ನನ್ನ ಉಸಿರಲ್ಲಿ ಉಸಿರಾದೀನಿ, ನೀಡೋ ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಾರೋ ನನ್ನ ಸನಿಹಕ್ಕೆ, ಮುತ್ತಿನ ಕಾಣಿಕೆ ಓ ಬಾರೋ ನನ್ನ ಸನಿಹಕ್ಕೆ. ಕನಸೆಲ್ಲವೋ ಕನಸಾಯಿತೋ, ಕನಸೆಲ್ಲವೋ ಕನಸಾಯಿತೋ, ದೇವರ ಬಾಳೆಲ್ಲ ಬೆಳಕಾಯಿತೋ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಳಿತಾರ.